Kolar Lok Sabha ಕ್ಷೇತ್ರದ ಜನತೆಗೆ ಮೊಟ್ಟ ಮೊದಲಾಗಿ ನಾನು ಚಿರಋಣಿ ಆಗಿರ್ತೀನಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ. ಮತ್ತೆ ಏನು ಜೆ ಡಿ ಎಸ್ ಪಕ್ಷದ ಮತ್ತು ಬಿ ಜೆ ಪಿ ಪಕ್ಷದ ಎರಡು ಮುಖಂಡರು ಮತ್ತು ಕಾರ್ಯಕರ್ತರು ಏನು ನನಗೆ ಒಂದು ವಿಶ್ವಾಸ ಕೊಟ್ಟು ಎಲೆಕ್ಷನ್ ನಿಂತು ನಿಮ್ಮ ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಏನು ಹೇಳಿದ್ದಾರೆ, ಎರಡೂ ಪಕ್ಷದ ನಾಯಕರು, ಮುಖಂಡರು, ಕಾರ್ಯಕರ್ತರು ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಎರಡೂ ಪಕ್ಷದ ಎನ್ ಡಿ ಎ ಅಭ್ಯರ್ಥಿ ಅಂತ ಏನು ನಮ್ಮನ್ನೇ ಘೋಷಣೆ ಮಾಡಿದ್ರು, ಎರಡೂ ಪಕ್ಷದ ನಾಯಕರು ಮತ್ತೆ ಕಾರ್ಯಕರ್ತರು ಏನು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು, ಮತ್ತೆ ಏನು ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಒಳ್ಳೆ ಕೆಲಸಗಳು ಮಾಡ್ಕೊ ಬಂದ್ರು. ಏನು ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡಿದ್ರು, ಅಭ್ಯರ್ಥಿ ಮಾಡಿದ್ರೆ ಗೆದ್ದೇ ಗೆಲ್ತಾರೆ ಅಂತ ಒಂದು ಏನು ಒಂದು ನಂಬಿಕೆ ಇಟ್ಕೊಂಡಿದ್ರು. ಅದ್ರ ಜೊತೆಗೆ ಬಿಜೆಪಿ ಪಕ್ಷದ ಮುಖಂಡರು ಏನು ವರಿಷ್ಠರು ಅವರು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಎರಡಕ್ಕೂ ಒಂದು ಒಳ್ಳೆ ಉತ್ತರ ಕೊಟ್ಟದ ಆಗಿದೆ ನಮ್ಮ ನಮ್ಮ ಕಡೆಯಿಂದ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಕಡಿಮೆ ಅಂತ ನೀವು ಅಂದ್ರೆ, ಬಟ್ ಕಾಂಗ್ರೆಸ್ ಸರ್ಕಾರ ಇವಾಗ ಒಂದು ವರ್ಷ ಏನು ಅವರು ಆಡಳಿತ ಮಾಡ್ಕೊ ಬಂದಿದ್ದಾರೆ, ಮತ್ತೆ ಏನು ಅವರು ಒಂದು ಗ್ಯಾರಂಟಿಗಳು ಕೊಟ್ಟಿದ್ದಾರೋ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ ಅದು ಇದು. ಬಟ್ ಆರು ಲಕ್ಷ ಎಂಬತ್ತು ಸಾವಿರ ಏನು ಓಟ್ ಬಂದಿದೆ ಅದೇನು ಕಡಿಮೆ ಅಂತಲ್ಲ. ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ, ನಮ್ಮ ಕಾರ್ಯಕರ್ತರಿಗೆ, ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷ ಎರಡೂ ಕಾರ್ಯಕರ್ತರಿಗೆ, ಇಬ್ಬರು ಎರಡು ಪಕ್ಷಗಳ ಮತ್ತೆ ಮುಖಂಡರಿಗೆ ಎಲ್ಲರಿಗೂ ನಾನು ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ನೀವು ಹೇಳ್ದಂಗೆ ನಾನು ಎರಡು ಸರಿ ಸೋತಿ ಮೂರನೇ ಸತಿ ಎಲೆಕ್ಷನ್ ಫೇಸ್ ಮಾಡೋಕ್ಕೆ ನನಗೂ ಒಂಥರ ಏನು ಒಂದು ಕಷ್ಟ ಅನ್ ಅಂದ್ಕೊಂಡೆ. ಬಟ್ ಅವ್ರು ಏನು ಒಂದು ನಂಬಿಕೆ ಕೊಟ್ಟರು ಲೀಡರ್ಸು ಮತ್ತೆ ಕಾರ್ಯಕರ್ತರು, ಆ ನಂಬಿಕೆ ಮೇಲೆ ನಿನ್ನ ನಿಂತ್ಕೊಂಡಿದ್ದೆ. ಅದಕ್ಕೆ ಪ್ರತ್ತ ತಕ್ಕ ಫಲಿತಾಂಶ ಸಿಕ್ಕಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಕ್ಷೇತ್ರದ ಮತದಾರರಿಗೆ, ಜೆ ಡಿ ಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರಿಗೆ ಮತ್ತೆ ಮುಖಂಡರಿಗೆ ಮತ್ತೆ ಮೋದಿ ಅವರಿಗೆ, ದೇವೇಗೌಡರ ಅಪ್ಪಾಜಿ ಅವರಿಗೆ ಎಲ್ಲರಿಗೂ ಚಿರಋಣಿಯಾಗಿರ್ತೀವಿ ನಾವು.
ಎಲೆಕ್ಷನ್ ಮಾಡಿದೀವಿ, ನಮ್ಮ ನಾಯಕರೆಲ್ಲ ಕಷ್ಟಪಟ್ಟು ದುಡಿದಿದ್ದಾರೆ.
ಏ ಹಿಂದೆ ಮೊಬೈಲ್ ಯಾರ್ದು?
ಬಹಳ ಕಡಿಮೆ ಅಂತರದಲ್ಲಿ ನಮಗೆ ಹಿನ್ನಡೆ ಆಗಿದೆ.
ಒಂಚೂರು ಕ್ಯಾಮ್ರಾ
ಇದಕ್ಕಿಂತ ಒಳ್ಳೆ ಎಲೆಕ್ಷನ್ ನಾವು ಮಾಡ್ಬೋದಾಗಿತ್ತು ಅಂತ ಈಗ ಅನಿಸ್ತಾ ಇದೆ. ನನಗೂ ಸ್ವಲ್ಪ ಸಮಯ ಅಭಾವ ಇತ್ತು, ಹಾಗಾಗಿ ಎಲ್ಲ ಹಳ್ಳಿಗಳು ಎಲ್ಲ ಪಂಚಾಯತಿಗಳು ನನಗೆ ರೀಚ್ ಆಗೋಕ್ಕಾಗಲಿಲ್ಲ.
ಮೊಬೈಲ್ ಯಾರ್ದು ಅಡ್ಡಪ್ಪ ಇದು? ಹಂಗೆ ಇಟ್ಕೊಂಡಿರ್ತೀನಿ ಕೈ.
ಹಾಗಾಗಿ ಸ್ವಲ್ಪ ನಾವೇನು ಭಾರಿ ಬಹು ಬಹುಮತದಿಂದ ಅವ್ರೇನು ಗೆದ್ದಿಲ್ಲ, ಭಾಳ ಸಣ್ಣ ಮಾರ್ಜಿನಿಂದ ಗೆದ್ದವ್ರೆ. ಮುಂದೆ ನಾವು ಇಲ್ಲ, ನಾನು ಗೆದ್ದೆ ಗೆಲ್ತೀನಿ ಅಂತ ನನಗೂ ವಿಶ್ವಾಸ ಇತ್ತು.
ಅಲ್ಲ ಸರ್, ನಿರೀಕ್ಷೆ ಮಾಡಿಲ್ಲ ಸರ್ ಇದೇನಾದ್ರು ಅಂತ.
ಬಟ್ ಮತದಾರನ ಮೈಂಡಲ್ಲಿ ಏನಿತ್ತು ಅಂತ ಈಗ ಗೊತ್ತಾಗತ್ತೆ.
ಅಲ್ಲ, ಹಿನ್ನಡೆ ಎಲ್ಲ ಆಯ್ತು ಸರ್ ನಿಮಗೆ?
ಮೈತ್ರಿ ಅವ್ರದ್ದು ವರ್ಕೌಟ್ ಆಗಿದೆ.
ಸರ್, ಗುಂಪುಗಾರಿಕೆ ಇತ್ತು ಮೊದಲೇ.
ಇಲ್ಲ, ನನಗೆ ಚುನಾವಣೆ ಶುರುವಾದಾಗ್ಲಿಂದ ಏನು ಗುಂಪುಗಾರಿಕೆ ನಮ್ಮಲ್ಲಿ ಕಾಣಲಿಲ್ಲ. ಎಲ್ಲ ಲೀಡರ್ಸು ಒಗ್ಗಟ್ಟಾಗಿ ಬಂದು ಕೆಲಸ ಮಾಡಿದ್ರು. ಅವ್ರದ್ದು ಏನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಏನು ಕಾಂಬಿನೇಷನ್ ಇದೆ, ವರ್ಕ್ ಆಗಿದೆ ಅದು.
ಅಲ್ಲ ಸರ್, ಮುನಿಯಪ್ಪ ಅವರು
ಒಳ ಏಟು ಏನಾದ್ರು ಬಿತ್ತ ಸರ್ ಮುನಿಯಪ್ಪನವರು?
ಇಲ್ಲ ಇಲ್ಲ, ಯಾವುದು ಒಳ್ಳೆ ಏಟು ಬಿದ್ದಿಲ್ಲ ನನಗೆ.
ಸರ್, ಮುನಿಯಪ್ಪ ಅವರು ನಿಮ್ಮ ಪರವಾಗಿ ಪ್ರಚಾರಕ್ಕೆ ಬರಲಿಲ್ಲ.
ಬಂದ್ರು ಬಂದ್ರು ಎರಡು ಮೂರು ಸತಿ ಪ್ರಚಾರಕ್ಕೆ ಬಂದ್ರು.
ಇಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ ತೊಡಸ್ಕೊಳ್ಳಿಲ್ಲ ಸರ್, ಪೂರ್ಣ ಪ್ರಮಾಣದಲ್ಲಿ.
ಇಲ್ಲ, ಈಗ ಮೊದಲೇ ಹೇಳಿದ್ದೀನಿ, ಅವರು ರಾಷ್ಟ್ರ ನಾಯಕರು ತುಂಬಾ ಕಡೆ ಹೋಗ್ಬೇಕಾಗಿತ್ತು, ಅದಕ್ಕಾಗಿ ನಮ್ಮ ಜೊತೆ ಜಾಸ್ತಿ ಬರೋಕ್ಕಾಗಲಿಲ್ಲ.
ಹಿಂದೆ ಅವನು ಸ್ವಲ್ಪ ಹಿಂದೆ ಲೈನ್ಸ್.
ಇನ್ನೊಂಚೂರು ಮುಂಚೆ ಕಳಿಸಿದ್ರೆ ಆಗ್ತಾ ಇತ್ತು.
ಹೌದು, ಇನ್ನೊಂದು ಅಟ್ಲೀಸ್ಟ್ ಒಂದು ಟೆನ್ ಡೇಸ್ ಮುಂಚೆ ನಮಗೆ ಟಿಕೆಟ್ ಸಿಕ್ಕಿತ್ತಂದ್ರೆ ನಾವೆಲ್ಲರನ್ನು ರೀಚ್ ಆಗ್ಬೋದಾಗಿತ್ತು.
ಎಲ್ಲಿ ಹಿನ್ನಡೆ ಕಾಣಿಸುತ್ತೆ ನಿಮಗೆ ಅಂದ್ರೆ ಅಂದ್ರೆ ಎಲ್ಲಿ ಎಡವುದ್ರಿ ಅಂತ?
ಮತದಾರರಿಗೆ ಏನು ಹೇಳ್ತೀರಾ ನಿಮ್ಮ ಕಾರ್ಯಕರ್ತ
ಮುಳುಬಾಗಿಲು, ಬಂಗಾರಪೇಟೆ ಜಾಸ್ತಿ ಡ್ಯಾಮೇಜ್ ಆಗಿದೆ.
ಸರ್, ಅಂದ್ರೆ ನಿಮ್ಮ ಮುಂದೆ ಕೋಲಾರದಲ್ಲೇ ಉಳ್ಕೊಂತೀರಾ ಅಥವಾ ಹೇಗೆ ಏನು?
ಹೌದು, ಕೋಲಾರದವನು ಆಗ್ಬಿಟ್ಟಿದ್ದೀನಲ್ಲ ಈಗ, ಕೋಲಾರದಲ್ಲಿ ಉಳ್ಕೋಬೇಕು ನಾನು.
ಸರ್, ಕಾರ್ಯಕರ್ತರಿಗೆ ಏನು ಹೇಳ್ತೀರಾ ಈಗ? ಯಾಕಂದ್ರೆ ನಿಮ್ಮ ಜೊತೆ ಅಷ್ಟೊಂದು ದುಡ್ದಿದ್ದಾರೆ.
ಮತದಾರರಿಗೆ ಧನ್ಯವಾದಗಳು.
ಕಾರ್ಯಕರ್ತರಿಗೆಲ್ಲ ಧನ್ಯವಾದ ತಿಳಿಸ್ತೀನಿ. ಅವರೆಲ್ಲ ಬಹಳ ದುಡಿದಿದ್ದಾರೆ ನಮಗೋಸ್ಕರ, ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ. ಹಿನ್ನಡೆ ಆಗಿರ್ಬೋದು ನಿಜ, ಇದು ಸ್ವಲ್ಪ ನಮಗೆ ಆಘಾತನೇ. ಆದರೆ ಮುಂದೆ ಇದನ್ನ ನಾವು ಪಕ್ಷ ಕಟ್ಟುವಂಥ ಕೆಲಸ ಮಾಡಬೇಕು. ಇನ್ನು ಮುಂದೆ ಸ್ವಲ್ಪ ಸುಮಾರು ಕೆಲಸ ಇದೆ, ಪಕ್ಷ ಕಟ್ಟಬೇಕು.
ಇರ್ತೀರಿ ಕೋಲಾರದಲ್ಲಿ?
ಹೌದು, ಇರ್ತೀನಿ ಕೋಲಾರಲ್ಲಿ.
Okay, thank you.